ಅಲ್ಲೊಂದಿದ್ದು ನನ್ನ ಅಲ್ಲೊಂದು ಕಾಣ್ತದೆ ಒಂದು ಗಿಡ ಕಾಣ್ತದೆ ಒಂದು ಒಂದು ಕೆಲಸ ಮಾಡ್ತೀಯ, ಆ ನೆಲ್ಲಿ ಗಿಡದ ಚಕ್ಕೆ ಸ್ವಲ್ಪ ತೆಕ್ಕೊಂಡು ಒಂದು ಚಕ್ಕೆ ಒಂದು ಸ್ವಲ್ಪ ಚಕ್ಕೆ ಕೆತ್ತಿ ಸ್ವಲ್ಪ ಮೇಲಿಂದ ಮೇಲಿನ ತೊಗಟೆನೇ ಜಜ್ಜಿ ಕಷಾಯ ಮಾಡಿ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲದಲ್ಲಿ ಬೆಲ್ಲದ ಕಷಾಯ ಮಾಡಿದ್ರೆ ಚಲೋ ಆಗ್ತದೆ. ಆಯಿತಾ? ಹಿಂಗಾದ್ರೆ ಸ್ವಲ್ಪ ಕಷಾಯ ಕುಡಿದು ನೋಡಿ ಎಷ್ಟು ರುಚಿ ಆಗ್ತದೆ. ಬೋರ್ನವಿಟ ಹಂಗೆ ಆಗ್ತದೆ ಹಂಗೆ ಆಗ್ತದೆ ನೋಡಿ, ಭಾರಿ ಬೆಸ್ಟ್ ಆಗ್ತದೆ. ಮತ್ತೆ ಮಹೇಶ, ಈ ಚಹಾ ಕಾಫಿ ಎಲ್ಲ ಎಂತ ಮಾಡೋದು?
ಹ್ಞೂ
ಅದು ಕಷಾಯವೇ ಅಲ್ಲ, ಸೊಪ್ಪಿಂದು ಬೀಜದ್ದು ಕಷಾಯವೇ ಅದಲ್ವ?
ಹ್ಞೂ ಹೌದು.
ಹ್ಞೂ, ಅದು ಚಲೋ ಆಗ್ತು, ನೇರಳೆ ಚಲೋ ಆಗ್ತು. ಈ ಶ್ರೀಧರಜಿ ಇದೆ ನೋಡು, ಅವ್ವ ಸಣ್ಣ ಸುಮಾರು ನಿಂತ ಮಾಡ್ತಿದ್ಯಾ.
ಹಾಂ
ಬಾಂಬ್ ಭಟ್ರು ಬರ್ತಿದ್ರು ಒಬ್ರು, ಹೆಸರೇ ಬಾಂಬ್ ಭಟ್ರು ಹೆಸರು. ಹೆಂಗಿದ್ರು ಇನ್ನೂ ರಾಶಿ ಬಡಿಗೆ ಇದ್ರು ಅವರು. ಇಷ್ಟು ದೊಡ್ಡ ಕಣ್ಣು ಎರಡು ಹಂದಿ ಕೊಲೆಗಳೆಲ್ಲ ಬಾಂಬ್ ಮಾಡ್ಕೊಡ್ತಿದ್ರು ಬಾಂಬು.
ಓಹೋ.
ಅದಕ್ಕೆ ಬಾಂಬ್ ಭಟ್ರು ಹೆಸರು ಬಿದ್ದರು. ಅವ್ರಿಗೆ ರಾಶಿ ಔಷಧಿ ಗೊತ್ತಿರ್ತೈತಿ, ಈ ಟಾನಿಕ್ಕು ಇದೆಲ್ಲ.
ಹ್ಞೂ ಹ್ಞೂ
ಹೌದು, ಈ ನೇರಳೆ ನೆಲ್ಲಿ ಎಲ್ಲ ಚಲೋ ಟಾನಿಕ್ ಕೊಡೋದು ಶರೀರಕ್ಕೆ.
ಓವರ್ ಡೋಸೆಲ್ಲ ಆಗ್ತವಿಲ್ಲ.
ಇಲ್ಲ, ಇದಾಗ್ತಿಲ್ಲ ಕಷಾಯದಲ್ಲಿ, ಅದು ಚಲೋ ಆಗ್ತದೆ ನೋಡು. ಅದಕ್ಕೆ ಅಪಾಯ ಇಲ್ಲ ಹೇಳ್ತವ್ರು. ಒಂದು ಈ ಸಸ್ಯದ ಯಾವುದೇ ನೇರವಾಗಿ ತಗೊಂಡ್ರೆ ನೀವು ಹೆಚ್ಚಾಗಿ ಬಹುತೇಕವಾಗಿ ಇದರಲ್ಲಿ ನಡೀತಾಳೆ,
ಹ್ಞೂ
ಹೆಚ್ಚು ಒಳಗೆ ಪರಿಣಾಮ ಮಾಡ್ತಾರೆ ಹೇಳತ್ತು. ಆ ಸುದ್ದಿ ಅಂಗ್ಳು ಕೇಳಿದ್ಯಾ?
ಹ್ಞೂ
ಅದಕ್ಕೆ ನಾನು ಅಷ್ಟು ಮಾಲ್ಟ್ ತಗೊಂಡು ಹೇಳ್ತಿದ್ರು ಹೇಳ್ತಾರೆ. ಅಷ್ಟು ಮಾಲ್ಟ್ ಹೇಳಿ ಬರ್ಕೊಟ್ಟಿದ್ರು ಒಂದು. ಅಷ್ಟು ಮಾಲ್ಟ್ ಅಂದರೆ ಅದ್ರ ತಿಂದು ಹೋಗ್ಲು ಅದನ್ನ ಕಿತ್ತಲೆ ಹಣ್ಣು ಬೆಲ್ಲದ ಪಾಕ, ರುಚಿ ಆಗ್ತು. ಹಾಗೆ ಶಕ್ತಿಗೆ ಅವು ಹೇಳ್ತಾವೆ. ಅಂದರೆ ಈ ಮಿದುಳಿಗೆಲ್ಲ ಚಲೋ ಪರಿಣಾಮ ಮಾಡ್ತಾರೆ ಬಾಂಬಟ್ರು ಅದಕ್ಕೆಲ್ಲ ಭಾರಿ ಚಲೋ ಅಭ್ಯಾಸ ಮಾಡೋರು ಮತ್ತು ನೋಡಿದ್ರೆ ಮುಳ್ಳು ಓಡಾಡಿಗೆ ತಿರ್ತಿದ್ವಿ.
ಹ್ಞೂ.
ಹ್ಞೂ.
ಈ ಸಲ ಈ ಚಕ್ಕೆ ಆದ್ರೆ ಎತ್ಕೊಂಡು
ಹಾಂ.
ಹ್ಞೂ ನಮಗೆ ಸಹಜವಾಗಿ ಅಂದರೆ ಹೆದರಿಕೆ ಓವರ್ ಡೋಸ್ ಆಗೋಗ್ತಾರೆ ಕಾಣ್ತು. ಏನಾಗ್ತದೆ, ನೀ ಚಂಬಿಗಟ್ಲೆ ಕುಡಿದ್ರೆ ಅಂತ ಆಗ್ತದೆ. ಮತ್ತು ಚಂಬಿಗಟ್ಲೆ ಕುಡಿದ್ರು ಏನು ಆಗ್ತದೆ, ಸೀದಾ ಶೀತ ಗೀತೆ ಹೊಡೆದು ಹೋಗ್ಬಿಟ್ಟು. ಹ್ಞೂ ಇನ್ನು ಕೆಲವು ಇದ್ದು ಮತ್ತು ತೋರ್ಸಣಿಗೆ ಅನ್ಸಲ ಮಾಡಿದಾಗ ಈ ತೋರ್ಸಣಿಗೆ ಗಿಡದಲ್ಲವ ಅವ್ರ ಲೆಕ್ಕ ಇದು ಮಾಡ್ಕೊಡ್ತಾವ. ಈ ಹಳೇ ಕಜ್ಜಿ ಗಿಜ್ಜಿ ಹೋಗೋದೇ ಇರ್ತಲ್ಲ, ತದ್ದು ಇದ್ದು
ಹಾಂ ಹಾಂ.
ಅಂತಕ್ಕೆ ಬಾಕಿ ಯಾವ್ದು ಆಗ್ದಿಲ್ಲ. ಇದು ತೋರಿಸ್ತಾನೆ ಇರ್ತದ್ರೆ ಈ ತೋರ್ಸಣಿಗೆ ಹೆಚ್ಚು ಬರ್ತದೆ, ನಿಂತೇ ಹೋಗ್ತದೆ ತೋರ್ಕೆ. ಹೌದಾ, ಭಾರಿ ವಾಸನೆ ತೋರ್ಸಣಿಗೆ ಅವರು ಇದು ಹೇಳ್ತಿದ್ರು, ನಮ್ಮಲ್ಲಿ ಮದ್ದರಸ ಕೊಡಸ ಅಂತಂದ್ರೆ ಚಕ್ಕೆ ಕಷಾಯ ಮಾತ್ರ ಹೆಚ್ಚು ಕುಡಿಯಲ್ಲ ಗಾಳಿ, ನೀ ಹೇಳ್ದಂಗೆ ಡೋಸೇಜ್ ಹೆಚ್ಚು ಬರೋದು.
ಹಾಂ ಹಾಂ.
ಅಂದರೆ ಮದ್ದರ್ಸ ಕಷಾಯ ಅಲ್ಲವ, ಶರೀರದಲ್ಲಿ ಕಫ ಎಷ್ಟಿದ್ದು ಅಷ್ಟನ್ನು ಹೊರಗೆ ದುಡೋ ನೋಡ್ತು ಒಂದೇ ಸರಿ ಅದು. ಹಂಗೆ ಕೂಡ ಪರಾಮರ್ಶೆ ಆಯ್ತಾ. ಅದಕ್ಕೆ ಅದು ಬರೀ ಚಕ್ಕೆ ಜಗದು ಹಂಗೆ ಉಗುಳಲ್ಲಿ ಹೇಳ್ತಾನೆ, ನುಂಗಲ್ ಸಹ ಹೇಳ್ತದೆ.
ಹ್ಞೂ.
ಅದು ಬಾಯಲ್ಲಿ ಎಂಜ್ಲಿಗೆ ಅಷ್ಟು ತಾಗಿರ್ ಸಾಕು ಅಂಶ. ಇದೆಲ್ಲ ಹಂಗಿದಲ್ಲ, ಇದೆಲ್ಲ ತಂಪು ಚಲೋದೆ ಆರೋಗ್ಯಕ್ಕೆ, ಟಾನಿಕ್ ಆಹಾರದ ಲೆಕ್ಕದಲ್ಲೇ ನೆಲ್ಲಿ ಗಿಲ್ಲಿಕಾಯಿ ಚಲೋದೆ. ಅಂದರೆ ಈ ರೆಗ್ಯುಲರ್ ಕಷಾಯ ನಂಗೆ ಕುಡಿಯಲಿಲ್ಲಪ್ಪ ಆಹಾರ ನಂಗೆ ನನಗೆ ಅದೆಲ್ಲ ಆ ಜಾ ಆ ಸಾಲಲ್ಲಿ ಬತ್ತು ನೆಲ್ಲಿ ನೇರ್ಲು ಎಲ್ಲ. ಅಂತ ಹಾಗೆ ಹಲಸು ಮಾತ್ರ ಕುಡಿಯಲ್ಲ ನಾವು.
ಹಾಂ ಹಾಂ.
ಹ್ಞೂ ಅದು ಹಿಡ್ಕೊಬರ್ತಾರೆ ಟೊಳ್ಳಿಗೂ ಅಂಟು.
ಓಹೋ.
ಹಾಂ, ಆ ರೀತಿ ಹೊಲಸು ಅಂಟು ಅದು ಕೂಡ ಬಾಯ್.
ಹಾಂ ಹಾಂ.
ಹ್ಞೂ ಹ್ಞೂ ಒಂದು ಕತ್ತಿದ್ದಂಗೆ ನಿನಗೆ ಚಕ್ಕೆ ಸ್ವಲ್ಪ ಇತ್ತು ಹಿಡ್ಕೊಂಡು ತೋರ್ಸಕ್ಕೆ ಹೋಗಲ್ಲ ಮತ್ತೆ.
ಅಡ್ಡಿಲ್ಲ. ಹಾಂ.
ಆ ಮ್ಯಾಲಿನ ಚಾಕುನಲ್ಲಿ ಮ್ಯಾಲಿನ ಹೊಲಸು ಹುಳ ಗಿಳ ಇದೆಲ್ಲ ಕೆತ್ತಿಗಳು ತೆಕ್ಕಳು ತೆಕ್ಕೊಂಡು ಕಡೆ ಉಪ್ಪು ನೀರಲ್ಲಿ ತೊಳ್ಕೊಂಡು ಜಜ್ಜಿ ಕೊನೆಗೆಡ್ಸಿದೆ.
ಹಾಂ ಹಾಂ. ಹಾಂ. ಹ್ಞೂ. ಹ್ಞೂ ಹ್ಞೂ.
ಮತ್ತು ಅವೆಲ್ಲ ಅಷ್ಟೆಲ್ಲ ನೆಲ್ಲಿಕಾಯಿ ಎಲ್ಲ ಸಿಗ್ತಿಲ್ಲ ಪಾಪ. ನೆಲ್ಲಿಗೆ ಇದ್ರ ಹಾಕದೆ ದಂಡು ಹಾಕದೆ ಹೆಚ್ಚು ಜಜ್ಜಿ ಹಾಕದೆ ಅಂದರೆ ಒಂದು ನೆಲ್ಲಿಕಾಯಿ ಒಂದು ನೂರಾರು ನೆಲ್ಲಿಕಾಯಿ ಹಾಕಿದಂಗೆ ಇಷ್ಟು ಹಾಕಿದಾಗ್ತಿದ್ವು, ಅಷ್ಟು ರಸ ಸಿಕ್ತು ಕಾಂಡದಲ್ಲಿ.
ಹ್ಞೂ ಹ್ಞೂ.
ಹ್ಞೂ ಈ ನೆಲ್ಲಿಕಾಯಿ ಜ್ಯೂಸ್ ಏನು ಮಾಡ್ತವಲ್ಲ ಬಿ, ದೊಡ್ಡ ದೊಡ್ಡದ ಇದನ್ನೇ ಹಾಕ್ತದೆ ಕಾಂಡನೆ.
ಓಹೋ.
ಬಚ್ಚಿದ ರಸ ಹಾಕ್ಬಿಡ್ತು.
ಹಂಗೆ ಜ್ಯೂಸ್ ಇರ್ತೊಳೆ ಗೊತ್ತಿಲ್ಲ.
ಕಡಿಮೆ ಗೊತ್ತಿಲ್ಲ. ಅಯ್ಯೋ, ನೆಲ್ಲಿ ಜ್ಯೂಸ್ ಕೊಡ್ತಾ ಎಷ್ಟು ಜನಕ್ಕೆ ಪತ್ತಿದ ಲೆಕ್ಕದಲ್ಲಿ ಸರಿ ಆಹಾರ ಜೀರ್ಣ ಗೀರ್ಣ ಆಗದ್ದವಕ್ಕೆ ಅಂತ, ಈ ಕಾಂಬಳೆ ಗಿಂಬಳೆ ಇದ್ದವಕ್ಕೆ ಅಂತ ಕೊಡ್ತಾ ನೆಲ್ಲಿ ಜ್ಯೂಸ ಕೊಡ್ತಾ ಕುಡಿಯೋದೆ. ಹ್ಞೂ ಆದರೆ ಒಂದು ಎಕರೆ ಎಕರೆ ಹಾಕ್ತದೆ.
ಹ್ಞೂ ಹ್ಞೂ. ಹಾಂ.
ಈಗ ಹಾಕಲಿಲ್ಲ ಬೆಲ್ಲ ಹಾಕಿದ್ರೆ ನಾಳೆ ದಿನ. ಅರೆ, ಇವತ್ತು ನಾಳೆ ದಿನ ಗೊತ್ತಿಗೆ ನಡಿ.
ನಿನ್ನೆ ಬರ್ತೇನೆ ಇಲ್ಲ.
ಹಾಂ ಹಾಂ.
ಅದು ಆಯ್ತಿಲ್ಲ.
ಹ್ಞೂ.
ಮತ್ತೆ ಕಟ್ಟಿ ತಕೊ ಬರಲ್ಲ.
ಹಾಂ, ಸರಿ
ಕೆಲವರು ಮೊಬೈಲ್ ಕಾಣ್ತಾ. ಅವನು ಒಂದಿಲ್ಲ ಬೆಳಗ್ಗೆ ಕಿಟಕಿ ಇಟ್ಟಿದ್ಯಾ?
ಸದ್ಗುರು ಅಂತಂದೆ.